Kodagu ಇನಲ್ಲಿ ಮುಂದುವರಿದ ಹುಲಿಯ ಕಣ್ಣ ಮುಚ್ಚಾಲೆ ಆಟ. ಹುಲಿ ಸೆರೆಗೆ ಅರಣ್ಯ ಇಲಾಖೆ ಸಿಬ್ಬಂದಿ ಹರಸಾಹಸ. Kodagu ಜಿಲ್ಲೆಯಲ್ಲಿ ಮಾನವ ಹಾಗೂ ವನ್ಯಜೀವಿ ಸಂಘರ್ಷ ದಿನದಿಂದ ದಿನಕ್ಕೆ ಮಿತಿ ಮೀರ್ತಲೇ ಇದ್ದು, ಹಲವು ದಿನಗಳಿಂದ ಗ್ರಾಮಗಳಿಗೆ ನುಗ್ಗಿ ಜಾನುವಾರುಗಳನ್ನ ಕೊಲ್ತಾ ಇರೋ ಹುಲಿ ಸೆರೆಗಾಗಿ ಕಳೆದ 4-5 ದಿನಗಳಿಂದ ಅರಣ್ಯ ಇಲಾಖೆ ಕಾರ್ಯಾಚರಣೆ ಆರಂಭಿಸಿದೆ. ಆದರೆ ಗ್ರಾಮಸ್ಥರಿಗೆ ಕಾಣುವ ವ್ಯಾಘ್ರ ಅರಣ್ಯ ಇಲಾಖೆಯ ಸಿಬ್ಬಂದಿಗೆ ಮಾತ್ರ ಕಾಣದೆ ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇದೆ. Kodagu ಇನಲ್ಲಿ ನಿತ್ಯ ಕಾಡಾನೆ ಹಾವಳಿಯಿಂದ ತತ್ತರಿಸಿರುವ ಜನರಿಗೆ ಮತ್ತೊಂದೆಡೆ ಕೆಲ ದಿನಗಳಿಂದ ಹುಲಿಯ ಆರ್ಭಟ ಕೂಡ ಹೆಚ್ಚಾಗ್ತಾ ಇದೆ. ಗ್ರಾಮದಲ್ಲಿರುವ ದನ ಕರುಗಳನ್ನ ತಿಂದು ಹೋಗ್ತಾ ಇರೋ ಹುಲಿಯನ್ನ ಹೇಗಾದ್ರೂ ಮಾಡಿ ಸೆರೆ ಹಿಡಿಯಲೇಬೇಕು ಅಂತ ಅರಣ್ಯ ಇಲಾಖೆ ಸಿಬ್ಬಂದಿ ಹಗಲು ಇರುಳು ಶ್ರಮಿಸ್ತಾ ಇದ್ದಾರೆ. ಹೌದು, Kodagu ಜಿಲ್ಲೆಯ ಪೊನ್ನಂಪೇಟೆ ತಾಲೂಕಿನ ಶ್ರೀಮಂಗಲ ಮತ್ತು ಬಿರುನಾಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಳೆದ 10 ದಿನಗಳಲ್ಲಿ 2 ಹುಲಿಗಳು 5 ಜಾನುವಾರುಗಳನ್ನ ಕೊಂದು ತಿಂದಿದೆ. ಗ್ರಾಮಗಳಿಗೆ ನುಗ್ಗಿ ಜಾನುವಾರುಗಳನ್ನ ಕೊಲ್ತಾ ಇರೋ ಹಿನ್ನೆಲೆಯಲ್ಲಿ ಜನರ ಮೇಲೂ ದಾಳಿ ಮಾಡೋ ಆತಂಕ ಇದೆ. ಹೀಗಾಗಿ ಶ್ರೀಮಂಗಲ ಮತ್ತು ಬಿರುನಾಣಿ ವ್ಯಾಪ್ತಿಯಲ್ಲಿ ಹುಲಿ ಸೆರೆಗೆ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. 100ಕ್ಕೂ ಹೆಚ್ಚು ಅರಣ್ಯ ಸಿಬ್ಬಂದಿಯನ್ನ ಬಳಸಿ ಹಾಗೂ ದುಬಾರೆ ಸಾಕಾನೆ ಶಿಬಿರದ ಗೋಪಿ ಮತ್ತು ಶ್ರೀರಾಮ ಆನೆಗಳನ್ನ ಬಳಸಿ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಕಾಫಿ ತೋಟ ಮತ್ತು ಅರಣ್ಯದ ಅಂಚಿನಲ್ಲಿ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಆದರೆ ಕಾರ್ಯಾಚರಣೆ ನಡೆಸ್ತಾ ಇರೋ ಪ್ರದೇಶ ದಟ್ಟಾರಣ್ಯವಾಗಿದ್ದು ಆನೆಗಳು ನುಗ್ಗುವುದು ಕಷ್ಟದ ಸ್ಥಿತಿ ಎನ್ನುವಂತಿದೆ. ಈ ಸವಾಲಿನ ಮಧ್ಯೆಯೂ ಅರಣ್ಯದ ಅಂಚಿನಲ್ಲಿ ಹುಲಿ ಕಾರ್ಯಾಚರಣೆಯನ್ನ ಮುಂದುವರಿಸಲಾಗಿದೆ. ಆದ್ರೂ ಹುಲಿಯ ಚಲನವಲನ ಮಾತ್ರ ಇಲಾಖೆಯ ಸಿಬ್ಬಂದಿಗೆ ಗೋಚರಿಸದೇ ಇರೋದ್ರಿಂದ ಇಲಾಖೆಯ ಸಿಬ್ಬಂದಿ ಹೈರಾಣಾಗಿದ್ದಾರೆ.
ವನ್ಯಜೀವಿ ಮತ್ತು ಮಾನವನ ಸಂಘರ್ಷ ಏನು karnataka ರಾಜ್ಯದಲ್ಲಿ Kodagu ಜಿಲ್ಲೆಯಲ್ಲಿ ಅತಿ ಹೆಚ್ಚಿದೆ. karnataka ರಾಜ್ಯದ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಮತ್ತು ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ as ponnanna ಇವತ್ತು ಖುದ್ದು ಏನು ಪೊನ್ನಂಪೇಟೆ ತಾಲೂಕಿನ ಬಿರ್ನಾಣಿ ಪಂಚಾಯಿತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ತೆರಾಲು ಅಂತಕ್ಕಂಥ ಒಂದು ಕುಗ್ರಾಮಕ್ಕೆ ಅವರು ಖುದ್ದಾಗಿ ಬಂದು ಈ ಏನು ಎರಡು ಆನೆಗಳನ್ನ ಬಳಸ್ಕೊಂಡು ಹಿರಿಯ ಅರಣ್ಯಾಧಿಕಾರಿಗಳು ಮತ್ತು ಅರಣ್ಯ ಇಲಾಖೆ ಸುಮಾರು 40-50 ಸಿಬ್ಬಂದಿ ಸೇರಿ ವೈಜ್ಞಾನಿಕವಾಗಿ ಏನು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ, ಹುಲಿ ಕಾರ್ಯಾಚರಣೆ, ಅದನ್ನು ಖುದ್ದು ಪರಿಶೀಲನೆ ಮಾಡ್ತಕ್ಕಂಥದ್ದು, ನಿರ್ದೇಶನಗಳನ್ನ ಕೊಡ್ತಕ್ಕಂಥದ್ದು, ಮತ್ತು ಏನೇನು ಈ ಕಾರ್ಯಾಚರಣೆಗೆ ತಂತ್ರಜ್ಞಾನದ ವಿಚಾರಣೆ ಇರ್ಬೋದು ಅಥವಾ ಸಲಕರಣೆಗಳ ವಿಚಾರ ಇರ್ಬೋದು ಅಥವಾ ಇನ್ನೂ ಹೆಚ್ಚಿನ ಸಿಬ್ಬಂದಿಗಳೇ, ಇದನ್ನೆಲ್ಲ ಅವರು ಬಂದು ಖುದ್ದು ಪರಿಶೀಲನೆ ಮಾಡಿ ಈಗ ಹೊರಟಿದ್ದಾರೆ.
ಹುಲಿ ಕಾರ್ಯಾಚರಣೆಗೆ ಸರ್ಕಾರದಿಂದ ಗ್ರೀನ್ ಸಿಗ್ನಲ್. ಖುದ್ದು ಹುಲಿ ಸೆರೆ ಆಪರೇಷನ್ ಅಲ್ಲಿ ಭಾಗಿಯಾದ as ponnanna. ಇಂದು ಖುದ್ದು ವಿರಾಜಪೇಟೆ ಶಾಸಕ as ponnanna, ಡಿಸಿಎಫ್ ನೆಹರು ಮತ್ತು ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ ನೇತೃತ್ವದಲ್ಲಿಯೇ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಇನ್ನು ಹುಲಿ ಸೆರೆ ಕಾರ್ಯಾಚರಣೆ ಬಗ್ಗೆ ಮಾತನಾಡಿದ ಶಾಸಕ ಪೊನ್ನಣ್ಣ, ಕಳೆದ ಹಲವು ದಿನಗಳಿಂದ ನಿರಂತರವಾಗಿ ಜಾನುವಾರುಗಳನ್ನ ಹುಲಿ ಕೊಲ್ತಾ ಇದೆ. ಮೊನ್ನೆಯಷ್ಟೇ ಬಿರುನಾಣಿ ಭಾಗದಲ್ಲಿ ಹೆಣ್ಣು ಹುಲಿಯೊಂದು ಮರಿಗಳ ಜೊತೆ ಕಾಣಿಸಿಕೊಂಡಿದೆ. ಇದನ್ನ ಸ್ಥಳೀಯರು ನೋಡಿ ಆತಂಕಗೊಂಡಿದ್ದಾರೆ. ನಿರಂತರವಾಗಿ ಜಾನುವಾರುಗಳನ್ನ ಕೊಲ್ತಾ ಇರೋ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದು ಅರಣ್ಯ ಸಚಿವರು ಮತ್ತು ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿ ಅವರ ಒಪ್ಪಿಗೆ ಪಡೆದು 2 ಹುಲಿಗಳನ್ನ ಸೆರೆ ಹಿಡಿಯುವುದಕ್ಕೆ ನಿರ್ಧರಿಸಿ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. 2 ಹುಲಿಗಳನ್ನ ಸೆರೆ ಹಿಡಿದು ಅವುಗಳನ್ನ ಪುನರ್ವಸತಿ ಕಲ್ಪಿಸೋದಕ್ಕೆ ನಿರ್ಧರಿಸಲಾಗಿದೆ ಅಂತ ತಿಳಿಸಿದ್ರು.
ತೆರಾಲು, ಪೊರಾಡ್ ಮತ್ತು ನೆಮ್ಮಲೆ, ಶೆಟ್ಟಿಗೇರಿ ಭಾಗದಲ್ಲಿ, ಉದುಕೇರಿ ಕೂಡ ಈ ಭಾಗದಲ್ಲಿ ಹಲವಾರು ಬಾರಿ ಹುಲಿಯನ್ನು ಕಾಣೋದಲ್ಲದೆ ಅಲ್ಲಿ ಇರುವಂಥ ದನ ಕರುಗಳ ಮೇಲೆ ಕೂಡ ಹಲ್ಲೆ ನಡೆಸಿರೋದನ್ನು ಗಮನಿಸಿ ಇವತ್ತು ರಾಜ್ಯ ಸರ್ಕಾರ, ನಾನು ಕೂಡ ಮಂತ್ರಿಗಳ ಹತ್ರ ಮಾತಾಡಿ ಮತ್ತು ಉನ್ನತ PCCF forest wild life ಅವ್ರ ಹತ್ರ ಎಲ್ಲ ಮಾತಾಡಿದ ನಂತರ ಅವರು ಎರಡು ಹುಲಿಗಳನ್ನು ಟ್ರ್ಯಾಂಕ್ಯುಲೈಸ್ ಮಾಡಲಿಕ್ಕೆ, ಹಿಡೀಲಿಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಅದರಿಂದ ಈ ಹುಲಿಗಳ ಚಲನನ ಮತ್ತು ಎಲ್ಲ ಗುರುತುಗಳನ್ನು ಕಂಡುಹಿಡಿದು ಅದನ್ನು ಹಿಡಿಯುವಂಥ ಕಾರ್ಯಾಚರಣೆಗೆ ಇವತ್ತು ಅರಣ್ಯ ಇಲಾಖೆಯವರು ಮುಂದಾಗಿದ್ದಾರೆ. ಮೊನ್ನೆ ಕೂಡ ಇಲ್ಲಿ ಕ್ಯಾಟಲ್ ಕಿಲ್ ಆಗಿದೆ, ಎರಡು ದನಗಳ ಮೇಲೆ ಇದು ಹುಲಿಯ ದಾಳಿಯಾಗಿದೆ. ಅದರಿಂದ ಜನ ಸ್ವಲ್ಪ ಇಲ್ಲಿ ಸ್ಥಳೀಯರು ಆತಂಕದಲ್ಲಿದ್ದಾರೆ.
ಒಟ್ಟಲ್ಲಿ ಒಂದೆಡೆ ಕಾಡಾನೆಗಳ ಹಾವಳಿ ತೀವ್ರವಾಗಿದ್ರೆ ಮತ್ತೊಂದೆಡೆ ಹುಲಿಗಳ ದಾಳಿಯು ನಿರಂತರವಾಗಿ ಮುಂದುವರೆದಿರೋದು ಕೊಡಗಿನ ಜನರ ನೆಮ್ಮದಿಯನ್ನ ಕೆಡಿಸಿದೆ. Prashanth Moodgere, public impact, Kodagu.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095.
341169 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.